ಕಾರ್ಮಿಕರಿಗೆ ಎರಡು ರೂಪೀಸ್ ಲಕ್ಷ ಸಾಲ ಯೋಜನೆ ಅರ್ಜಿ ಹಾಕುವ ಪೂರ್ಣ ಮಾಹಿತಿ ಎರಡು ಸಾವಿರ ಇಪ್ಪತ್ತೈದು. ಈ ವಿಡಿಯೋದಲ್ಲಿ ನಾವು ಅರ್ಹತೆ, ಅಗತ್ಯ ದಾಖಲೆಗಳು, ಸಾಲದ ಮೊತ್ತ, ತಿರಪತಿ ಅವಧಿ, ಅರ್ಜಿ ಸಲ್ಲಿಸುವ ವಿಧಾನ ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ವಿಡಿಯೋ ಅನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋ ಅನ್ನು ಲೈಕ್ ಮಾಡಿ, ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಬಡ ಕಾರ್ಮಿಕರ ಆರ್ಥಿಕ ಸಹಾಯಕ್ಕಾಗಿ ಹಲವಾರು ಯೋಜನೆಗಳನ್ನು ತಂದಿವೆ. ಅದರಲ್ಲೇ ಪ್ರಮುಖವಾದದ್ದು ಕಾರ್ಮಿಕ ಕಚೇರಿ ಸಾಲ ಯೋಜನೆ. ಈ ಯೋಜನೆಯಡಿ ಬಡ ಕಾರ್ಮಿಕರು, ನಿರ್ಮಾಣ ಕಾರ್ಮಿಕರು, ಕೂಲಿ ಕೆಲಸ ಮಾಡುವವರು ಹಾಗೂ ಅನಧಿಕೃತ ಕ್ಷೇತ್ರದ ಕಾರ್ಮಿಕರು ಎರಡು ರೂಪೀಸ್ ಲಕ್ಷವರೆಗೆ ಬಡ್ಡಿರಹಿತ ಅಥವಾ ಕಡಿಮೆ ಬಡ್ಡಿಯ ಸಾಲವನ್ನು ಪಡೆಯಬಹುದು. ಈ ಯೋಜನೆಯ ಮುಖ್ಯ ಉದ್ದೇಶ ಕಾರ್ಮಿಕ ವರ್ಗದ ಜನರಿಗೆ ತುರ್ತು ಹಣಕಾಸು ನೆರವು ನೀಡುವುದು. ಕೆಲಸ ಇಲ್ಲದ ದಿನಗಳಲ್ಲಿ ಅಥವಾ ವೈದ್ಯಕೀಯ ತುರ್ತು ಪರಿಸ್ಥಿತಿಯಲ್ಲಿ ಮಕ್ಕಳ ಶಿಕ್ಷಣಕ್ಕೆ, ಮನೆ ನಿರ್ಮಾಣಕ್ಕೆ ಅಥವಾ ವ್ಯಾಪಾರ ಪ್ರಾರಂಭಿಸಲು ಈ ಸಾಲ ಸಹಕಾರಿಯಾಗುತ್ತದೆ. ಅರ್ಹತೆ ಏನು ಇರಬೇಕು ಅಂದ್ರೆ, ಈ ಯೋಜನೆಗೆ ಎಲ್ಲರೂ ಅರ್ಹರಾಗುವುದಿಲ್ಲ. ಕೆಳಗಿನ ಷರತ್ತುಗಳು ಅನಿವಾರ್ಯ. ಅರ್ಜಿದಾರರು ಭಾರತ ನಾಗರಿಕರಾಗಿರಬೇಕು. ಕಾರ್ಮಿಕ ವಿಭಾಗದಲ್ಲಿ ನೋಂದಣಿ ಮಾಡಿರಬೇಕು. ಕನಿಷ್ಠ ಒಂದು ವರ್ಷದಿಂದ ಕಾರ್ಮಿಕ ವೃತ್ತಿಯಲ್ಲಿ ಕೆಲಸ ಮಾಡಿರಬೇಕು. ವಾರ್ಷಿಕ ಆದಾಯವು ಸರ್ಕಾರ ನಿಗದಿಪಡಿಸಿದ ಮಿತಿ ಒಳಗಿರಬೇಕು. ಬೇರೆ ಯಾವುದೇ ಸರ್ಕಾರದ ಸಾಲ ಬಾಕಿ ಇರಬಾರದು. ಅಗತ್ಯ ದಾಖಲೆಗಳು ಏನು ಅಂದ್ರೆ, ಅರ್ಜಿ ಸಲ್ಲಿಸುವ ಮೊದಲು ಈ ದಾಖಲೆಗಳು ಸಿದ್ಧವಾಗಿರಬೇಕು. ಒಂದು, ಕಾರ್ಮಿಕ ನೋಂದಣಿ ಕಾರ್ಡ್ ಅಥವಾ ಬೋರ್ಡ್ ಐಡಿ. ಎರಡು, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್. ಮೂರು, ಬ್ಯಾಂಕ್ ಪಾಸ್ಬುಕ್ ಪ್ರತಿಗಳು. ನಾಲ್ಕು, ಆದಾಯ ಪ್ರಮಾಣ ಪತ್ರ. ಐದು, ವಿಳಾಸ ಪ್ರಮಾಣ ಪತ್ರ. ಆರು, ಎರಡು ಪಾಸ್ಪೋರ್ಟ್ ಫೋಟೋಗಳು. ಸಾಲದ ಮೊತ್ತ ಮತ್ತು ಬಡ್ಡಿ ಎಷ್ಟು ಇರುತ್ತದೆ ಅಂದ್ರೆ, ಕನಿಷ್ಠ ಮೊತ್ತ ಇಪ್ಪತ್ತೈದು ರೂಪೀಸ್ ಸಾವಿರ, ಗರಿಷ್ಠ ಮೊತ್ತ ಎರಡು ರೂಪೀಸ್ ಲಕ್ಷ. ಬಡ್ಡಿದರ ಶೂನ್ಯ ಪರ್ಸೆಂಟ್ರಿಂದ ಐದು ಪರ್ಸೆಂಟ್ವರೆಗೆ ರಾಜ್ಯ ಪ್ರಕಾರ ಬದಲಾಗಬಹುದು. ತಿರುಪತಿ ಅವಧಿ ಮೂರರಿಂದ ಐದು ವರ್ಷಗಳೊಳಗೆ ಹಂತ ಹಂತವಾಗಿ ಪಾವತಿ. ಅರ್ಜಿ ಸಲ್ಲಿಸುವ ವಿಧಾನ. ಒಂದು, ನಿಮ್ಮ ರಾಜ್ಯದ ಕಾರ್ಮಿಕ ಇಲಾಖೆ ಕಚೇರಿಗೆ ಭೇಟಿ ನೀಡಿ. ಎರಡು, ಕಾರ್ಮಿಕರ ಸಾಲ ಯೋಜನೆ ಅರ್ಜಿ ಫಾರ್ಮ್ ಪಡೆಯಿರಿ. ಮೂರು, ಅಗತ್ಯ ದಾಖಲೆಗಳೊಂದಿಗೆ ಫಾರ್ಮ್ ಭರ್ತಿ ಮಾಡಿ ಸಲ್ಲಿಸಿ. ನಾಲ್ಕು, ಅಧಿಕಾರಿಗಳು ಪರಿಶೀಲನೆ ನಡೆಸಿ ಅರ್ಜಿಯನ್ನು ಅಂಗೀಕರಿಸುತ್ತಾರೆ. ಐದು, ಸಾಲ ಮಂಜೂರಾದ ನಂತರ ಮೊತ್ತವನ್ನು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ಕೆಲ ರಾಜ್ಯಗಳಲ್ಲಿ ಉದಾ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಈ ಪ್ರಕ್ರಿಯೆ ಆನ್ಲೈನ್ನಲ್ಲೂ ಲಭ್ಯವಿದೆ. ಕಾರ್ಮಿಕ ಕಲ್ಯಾಣ ಮಂಡಳಿ ಪೋರ್ಟಲ್ನಲ್ಲಿ ನೀವು ನೋಂದಣಿ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು.